ಹಲೋ ಕರ್ನಾಟಕ, ನಾನು ನಿಮ್ಮ Lucky Goat Farm manager Mamata ಮಾತಾಡ್ತಿರೋದು. ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕುರಿ ಸಾಕಾಣಿಕೆ ಜೊತೆ ಕೋಳಿ ಸಾಕಾಣಿಕೆಯು ಮಾಡಬಹುದು ಅಂತ ಹೇಳಲು ಬಂದಿದ್ದೇನೆ ಫ್ರೆಂಡ್ಸ್. ಹ್ಯಾಚಿಂಗ್ ಮಷಿನ್ನಲ್ಲಿ ನಾವು ಹೇಗೆ ಮೊಟ್ಟೆಯಿಂದ ಕೋಳಿ ಮರಿಯನ್ನು ಬೆಳೆಸಬಹುದು ಎಂದು ಈ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. ಇದು ಒಂದು ಮಷಿನ್ ಫುಲ್ಲಿ ಆಟೋಮೆಟಿಕ್ ಇದ್ದು, ಇದರಲ್ಲಿ ಟೆಂಪ್ರೇಚರ್ 35ರಿಂದ 37 ಡಿಗ್ರಿ ಇರುತ್ತೆ ಮತ್ತು ಆಟೋಮೆಟಿಕ್ ಆಗಿ ಮೊಟ್ಟೆಗಳನ್ನು ಕೂಡ ರೊಟೇಟ್ ಮಾಡಲಾಗುತ್ತದೆ. ಇನ್ನೊಂದು ಮಷಿನ್ ಬರುತ್ತೆ ಫ್ರೆಂಡ್ಸ್, ಅದರಲ್ಲಿ ಮೊಟ್ಟೆಗಳು ದಿನಕ್ಕೆ 2 ಸಲ ನಾವು ಕೈಯಿಂದ ರೊಟೇಟ್ ಮಾಡುತ್ತಾ ಬರಬೇಕು ಫ್ರೆಂಡ್ಸ್. ಇದರಲ್ಲಿ 2 ಪಾರ್ಟ್ ಇರುತ್ತೆ ಫ್ರೆಂಡ್ಸ್. ಮೇಲ್ಗಡೆ ಮೊಟ್ಟೆಯನ್ನು ಇಡಬೇಕು, ಕೆಳಗಡೆ ಒಂದು ಚಿಕ್ಕ ಪ್ಲಾಸ್ಟಿಕ್ ಬುಟ್ಟಿಯಲ್ಲಿ 75% ನೀರು ಹಾಕಿ ಇಡಬೇಕು ಫ್ರೆಂಡ್ಸ್. ಈ ನೀರನ್ನು ನೀವು ವಾರಕ್ಕೆ 2 ಸಲ ತೆಗೆದು ಚೇಂಜ್ ಮಾಡಬೇಕು ಫ್ರೆಂಡ್ಸ್. ನಂತರ ಫ್ರೆಂಡ್ಸ್, ಮರಿ ಬರಲಿಕ್ಕೆ 21ರಿಂದ 22 ದಿವಸ ಆಗುತ್ತೆ ಫ್ರೆಂಡ್ಸ್. ಈ ಮಷಿನ್ ಇದರಲ್ಲಿ 50 ಮೊಟ್ಟೆಗಳನ್ನು ಇಡ್ತೀವಿ ಫ್ರೆಂಡ್ಸ್. ಹಾಗೆ ಬೇರೆ ಮಷಿನ್ ಕೂಡ ಬರುತ್ತೆ ಫ್ರೆಂಡ್ಸ್. ಇದರಲ್ಲಿ ನೀವು 100, 150, 200 ಈ ಥರ ಇಡುವಂಥ ಮಷಿನ್ ಕೂಡ ಇವೆ ಫ್ರೆಂಡ್ಸ್. ಆದರೆ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ತೆಗೆದುಕೊಳ್ಬೋದು ಫ್ರೆಂಡ್ಸ್. ಇದು ನೀವು ಅಮೆಝಾನ್ ಮತ್ತು ಫ್ಲಿಪ್ಕಾರ್ಟ್ನಲ್ಲಿ ಕೂಡ ತೆಗೆದುಕೊಳ್ಬೋದು ಫ್ರೆಂಡ್ಸ್. ಮತ್ತು ಇದು ಒಂದು ಲಾಭದಾಯಕ ಬಿಸ್ನೆಸ್. ಇದರಲ್ಲಿ ನೀವು ಮೊಟ್ಟೆ ಮತ್ತು ಕೋಳಿಗಳನ್ನು ಸಹ ಮಾಡ್ಬೋದು ಫ್ರೆಂಡ್ಸ್. ಕುರಿ ಸಾಕಾಣಿಕೆ ಮಾಡುವವರಿಗೆ ಇದು ತುಂಬ ಲಾಭದಾಯಕ. ನೀವು ಕುರಿ ಸಾಕಾಣಿಕೆ ಜೊತೆ ಈ ಒಂದು ಚಿಕ್ಕ ಮಷಿನ್ ಇಟ್ಟು ಕೋಳಿ ಕೂಡ ಸಾಕಾಣಿಕೆ ಮಾಡಬಹುದು. ಇದು ಮನೆಯಲ್ಲಿ ಹೆಣ್ಣು ಮಕ್ಕಳು ಸಹ ಮಾಡಬಹುದಾದಂಥ ಬಿಸ್ನೆಸ್. ಇದಕ್ಕೆ ಜಾಸ್ತಿ ಟೈಮ್ ಕೂಡ ತೆಗೆದುಕೊಳ್ಳುವುದಿಲ್ಲ. ಹಾಗಾದರೆ ಫ್ರೆಂಡ್ಸ್, ಯಾರು ಯಾರು ಮನೆಯಲ್ಲಿ ಕುಳಿತಿದ್ದಾರೋ ಅಥವಾ ಕುರಿ ಸಾಕಾಣಿಕೆ ಮಾಡುತ್ತಿರುವವರು ಅಥವಾ ಗೃಹಿಣಿಯರು ಕೂಡ ಈ ಬಿಸ್ನೆಸ್ಸನ್ನು ಮಾಡಬಹುದು. ಇದರಲ್ಲಿ ಏನಾದರೂ ಒಂದು ತಪ್ಪಾದರೆ ಅಥವಾ ನಿಮಗೆ ಏನಾಗ ಇಷ್ಟ ಆಗಿದೋ ಅದನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.
You show up thirsty, staring at me like I can do something for you. You lick your lips, you think you're slick. You stalk like I'm a piece of meat. You're trotting out and showing off. So flashy, don't do jack for me. You're such a troll, out of control. I wish I could just hit delete. Why you gotta ruin this for us? Spoil the fun, just be done. I have seen enough to call your bluff. Oh, didn't come here for you. Dude, you're killing the mood. Oh, you Being so rude, get out of my way. Didn't come here to fight. Carry on with your night. Just stay out of my sight. Get out of my way. Didn't come here for you. Dude, you're killing the mood. Oh, you being so rude. Get out of my way. Didn't come here to fight. Carry on with your night. Out of my sight. Get out of my way. Should not be hard to understand. Don't wanna be bothered by a man. No need to flex, boy, don't be vexed. Not interested, no way, no thanks. Do you think that acting confident will get you in? That's not the point. Acting smooth, but you got no cool. So simple, you just gotta move. Why you've gotta ruin this for us? Spoil the fun, just be done. I have seen enough to call your bluff. Oh, didn't come here for you. Dude, you're killing the mood. Oh, you being so rude. Get out of my way. Didn't come here to fight. Carry on with your night. Just get out of my sight. Get out of my way. Didn't come here for you. Dude, you're killing the mood. Oh, you being so rude. Get out of my way. Didn't come here to fight. Carry on with your night.